Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಬಳ್ಳಿಗೆರೆ ಗ್ರಾಮದಲ್ಲಿ ಇಂದು ಸ್ವಾಮಿತ್ವ ಯೋಜನೆಯನ್ನು ಮಾಡಲಾಯಿತು. ಬಳ್ಳಿಗೆರೆ ಗ್ರಾಮದ ಪಂಚಾಯಿತಿ ಕಾರ್ಯಾಲಯದಲ್ಲಿ ಇಂದು ಮುಂಜಾನೆ ಸ್ವಾಮಿತ್ವ ಗ್ರಾಮ ಸಭೆ ಜರುಗಿತು. ಸಭೆಯಲ್ಲಿ ಅಧ್ಯಕ್ಷತೆಯನ್ನು ಶ್ರೀ ಪುನೀತ್ ಪಸೋಡಿ, ಸಹಾಯಕ ನಿರ್ದೇಶಕರು, ಭೂ ದಾಖಲೆ ಇಲಾಖೆ ಅವರು ವಹಿಸಿಕೊಂಡಿದ್ದರು. ಇವರ ಜೊತೆಗೆ RA ಪರಂಡೀಸ್ ಮತ್ತು ಶ್ರೀಯುತ S Birdar ಇವರು ಉಪಸ್ಥಿತಿಯಲ್ಲಿ ಗ್ರಾಮ ಸಭೆಯನ್ನು ಮಾಡಲಾಯಿತು.
ಈ ಗ್ರಾಮ ಸಭೆಯ ಮೂಲ ಉದ್ದೇಶ ಅಂದರೆ ಜನರಿಗೆ ಸ್ವಾಮಿತ್ವ ಯೋಜನೆ ಅಂದರೆ ಏನು, ಅದು ಯಾಕೆ ಮಾಡ್ತಾ ಇದ್ದೀವಿ, ಅದರಿಂದ ಲಾಭಗಳೇನು ಅನ್ನೋ ಬಗ್ಗೆ ನಾವು ಮಾತಾಡ್ತೀವಿ. ಮತ್ತು ಇದು ಜಾಸ್ತಿ ಜನರಿಗೆ ಪ್ರಚಾರ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಗ್ರಾಮ ಸಭೆಯನ್ನು ಮಾಡ್ತೀವಿ. ಈ ಗ್ರಾಮ ಸಭೆಯ ಮೂಲ ಉದ್ದೇಶ ಸ್ವಾಮಿತ್ವ ಯೋಜನೆ. ಈ ಸ್ವಾಮಿತ್ವ ಯೋಜನೆ ಅಂದರೆ ಮೂರು ಇಲಾಖೆಗಳನ್ನು ಒಳಗೊಂಡಂಥ ಒಂದು ಯೋಜನೆ ಇದು. ಇದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಒಂದು ಯೋಜನೆ, ಸೆಂಟ್ರಲ್ ಗೌರ್ಮೆಂಟ್. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಮೋದಿಜಿಯವರ ಒಂದು ಕನಸಿನ ಈ ಸಾಕಾರ ಆಗಲಿಕ್ಕೆ ಇದನ್ನು ಯಾಕಪ್ಪ ಅಂದರೆ ಗ್ರಾಮಸ್ಥರ ರೈತರಲ್ಲಿ ಭಾಳಷ್ಟು ಅನಾನುಕೂಲತೆಗಳು, ಪಂಚಾಯತ್ ರಾಜ್ ಇಲಾಖೆ, ಸರ್ವೆ ಆಫ್ ಇಂಡಿಯಾ ಮತ್ತು ನಮ್ಮ ಕಂದಾಯ ಇಲಾಖೆ, ಸರ್ವೆ ಇಲಾಖೆ, ಈ ಮೂರು ಇಲಾಖೆಗಳು ಇದರಾಗ ಸೇರಿಕೊಂಡವು. ಸರ್ವೆ ಆಫ್ ಇಂಡಿಯಾದವ್ರ ಕೆಲಸ ಡ್ರೋನ್ ಮುಖಾಂತರ ಅವರು ಆಸ್ತಿಗಳ ಮೇಲೆ ಅದನ್ನು ಫ್ಲೈ ಮಾಡಿ ಅದರ ನಕ್ಷೆಗಳನ್ನು ತಯಾರು ಮಾಡ್ತಾರೆ. ಸರ್ವೇದವ್ರ ಕೆಲಸ ಏನಪ್ಪ ಅಂದ್ರೆ ಪ್ರತಿಯೊಂದು ಮನೆಗೆ ಹೋಗಿ ನಿಮ್ಮ ಜಾಗ ಏನೈತಲ್ಲ ಅದನ್ನು ಮಾರ್ಕಿಂಗ್ ಮಾಡುವಂಥದ್ದು. ಇದನ್ನು ಆಯಿಲ್ ಪೇಂಟ್ನಿಂದ ಮಾರ್ಕ್ ಮಾಡ್ತೀವಿ. ಆಯಿಲ್ ಪೇಂಟ್ನಿಂದ ಮಾರ್ಕ್ ಮಾಡಿದಂತನ ಒಂದು ವಾರ ಆಗೋ ಅಥವಾ 15 ದಿವಸ ಆದಮೇಲೆ ಡ್ರೋನ್ ಅದ್ರ ಮೇಲೆ ಫ್ಲೈ ಮಾಡುತ್ತೆ. ಅವು ನಕ್ಷೆಗಳನ್ನು ತಯಾರು ಮಾಡ್ತಾರೆ. ಆ ನಕ್ಷೆಗಳನ್ನು ಬೆಂಗಳೂರಿಗೆ ಕರ್ಕೊಂಡೋಗಿ ಸಂಸ್ಕರಣೆ ಮಾಡಿ ಅದನ್ನು ವಾಪಸ್ ಮತ್ತೆ ನಮ್ಗೆ ಕಳಿಸ್ತಾರೆ. ಆ ಬಂದಂಥ ನಕ್ಷೆಗಳನ್ನು ನಾವೇನು ಮಾಡ್ತೀವಿ, ನಮ್ಮ ಏನು ಆಸ್ತಿ ಇದಾವೆ ಆ ಆಸ್ತಿಗಳಿಗೆ ತಾಳೆ ಮಾಡ್ತೀವಿ.
ಹಾಗೂ ಹಿಂದಿನ ಗ್ರಾಮ ಸಭೆಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ರಾಕೇಶ್ ಕಾಂಬ್ಳೆ ಹಾಗೂ ಊರಿನ ಪ್ರಮುಖರು ಹಾಗೂ ಊರಿನ ಜನ ಉಪಸ್ಥಿತರಿದ್ದರು. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ, ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್, ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು. ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್.
8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.